ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ.
ಹೋಗಿ ನಾವು ಕೇಳೋಣಂತ KFC ಒಳಗೆ ಅವ್ನ ರಿಯಾಕ್ಷನ್ ನೋಡೋಂಬರ್ರಿ, ಯಾವ ರೀತಿ ಇರ್ತೈತೆ ಅಂತೇಳಿ. ಓ ಮುದ್ದೆ ಚಾಯ್ ಆಯ್ತಾ ಮುಜೆ ಮಿಲ್ತಾ ಇದಾರ್ ಮುದ್ದೆ?
ಯಾವನ ಸೆಡೆ ನನ್ ಮಗ.
ಮಸ್ತ್ ಐತಿ. ಹೆಂಗೈತಣ್ಣ? ಏನಾದರೂ ಒಂದು ಎರಡು ಶಬ್ದದಾಗ ಹೇಳ, ಹೆಂಗೆ? ಎಲ್ಲ ಚಲೋ ಐತಿ. ನಿಮ್ಮ ಕಡೆ ಮುದ್ದೆ ಸಿಗ್ತೈತಿ? ಮುದ್ದೆ ಸಿಕ್ಕಿ ಮತ್ತೆ ಏನೇನು ಸಿಗ್ತೈತಿ?
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಒಂದು ಹೊಚ್ಚ ಹೊಸ ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವ್ಲಾಗ್ ನಿಮಗೆಲ್ಲ ಟೈಟಲ್ ಮತ್ತು ತಮ್ಮಲ್ಲಿ ನೋಡಿ ಗೊತ್ತಾಗಿರ್ತೈತಿ. ಇವತ್ತೈತಲ್ಲ ನಾವು ನಮ್ಮ ಬೆಳಗಾವಿಯಲ್ಲಿ ಮುದ್ದೆ ಹಂಟಿಂಗ್ ಮಾಡತ್ತೀವಿ. ಮತ್ತು ಎಲ್ಲಿ ಎಲ್ಲಿ ಮುದ್ದೆ ಎಲ್ಲಿ ಸಿಗ್ತೈತೆ ಅಂತೇಳಿ ಚೆಕ್ ಮಾಡತ್ತೀವಿ. ಮತ್ತು ಮುದ್ದೆ ಎಲ್ಲಿ ಸಿಗ್ತೈತೆ ನೋಡೋನು. ಇವತ್ತೈತಲ್ಲ ಬೆಳಗಾವಿಯಲ್ಲಿ ಜೋಳದ ರೊಟ್ಟಿ ಮತ್ತು ಬಿರಿಯಾನಿ ಇದೆಲ್ಲ ಸಿಕ್ಕೇ ಸಿಗುತ್ತೆ. ಆದರೆ ಮುದ್ದೆ ಎಲ್ಲಿ ಸಿಗುತ್ತೆ ಅಂತೇಳಿ ಅದ ನಂಗೆ ನೋಡೋದೈತಿ. ಅದ್ರ ಸಂಬಂಧ ಇವತ್ತೈತಲ್ಲ ಮುದ್ದೆ ಹಂಟಿಂಗ್ ವ್ಲಾಗ್ ಮಾಡತ್ತೀನ. ಮತ್ತು ಇವತ್ತು ನೋಡೋಣ, ತಾವೆಲ್ಲ ನೋಡ್ಬೋದು. ಈಗ ಐತಲ್ಲ ನಾ ಬಂದಿರೋದು ಮ್ಯಾಕ್ಡೊನಾಲ್ಡ್ಸ್ ಕಡೆ ಬಂದೀನಿ. ಬರ್ರಿ ಒಳಗೆ ಹೋಗೋಣ ಅಂತ, ಒಳಗೆ ಹೋಗಿ ನೋಡೋಣ.
ಬ್ಯಾಕ್ ಬ್ಯಾಕ್ ಬಾ.
ತಾವೆಲ್ಲ ನೋಡ್ಬೋದು. ಈಗ ಐತಲ್ಲ ನಾ ಮ್ಯಾಕ್ಡೊನಾಲ್ಡ್ಸ್ ಹೊರಗದೀನಿ. ಈಗ ಮ್ಯಾಕ್ಡೊನಾಲ್ಡ್ಸ್ ಒಳಗೆ ಹೋಗಿ ನನಗೆ ಕೇಳೋದೈತಿ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
हेलो, एक्सक्यूज मी, आपके पास क्या मिलता है इधर?
बर्गर्स और सारे वही मिलते हैं।
और
फिर न्यू आया अभी टोटे बोल के मील वो वाला।
कौन सा मील?
टोटे बोल।
टोटेबल और उतना ही मिलता है।
और कॉफ़ी शेक सब मिलता है।
वो मिलता है. ಮತ್ತು ಅಣ್ಣ,
ಹೇಳ್ರಿ.
ನಿಮ್ಮ ಕಡೆ ಮುದ್ದೆ ಏನಾರ ಸಿಗುತ್ತಾ?
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಇಲ್ಲಿ ಮುದ್ದೆ ಏನು ಸಿಗಲ್ಲ ಸರ್, ಓನ್ಲಿ ಬರ್ಗರ್ ಮತ್ತು ರ್ಯಾಪು ಸಿಗುತ್ತೆ, ಒಂದು ಕಾಫಿ, ಶೇಕ್, Cold drinks.
ಹಾಂ ರೀ. ಮತ್ತು ಮುದ್ದೆ ಎಲ್ಲಿ ಸಿಗುತ್ತೆ?
ಯಾವನ ಸೆಡೆ ನನ್ ಮಗ.
ನೀವು ಇಲ್ಲಿ ಸ್ಟ್ರೇಟ್ ಹೋಗಿ ಅಲ್ಲಿ ಮುಂದ್ಗಡೆ ಒಂದು ಪಂಚಾಮೃತ ಅಂತ ಒಂದು ಹೋಟೆಲ್ ಇದೆ.
ಹಾಂ, ಓಕೆ, thank you. Guys, ತಾವೆಲ್ಲ ನೋಡಿರಿ, ಈಗ ಮ್ಯಾಕ್ಡೊನಾಲ್ಡ್ಸ್ ಒಳಗೆಲ್ಲ ಬರ್ಗರ್ ಕೇಳಿರ್ತಾರೆ. ಆದರೆ ನಂಗೆ ಮುದ್ದೆ ಕೇಳೋದಿತ್ತು ಅಂತೇಳಿ ನಾ ಮ್ಯಾಕ್ಡೊನಾಲ್ಡ್ಸ್ ಒಳಗೆ ಬಂದಾಗ ಕೇಳಿದ್ನಿ, ಆದ್ರೆ ಅವ್ರ ಕಡೆ ಮುದ್ದೆ ಇಲ್ಲ ಅಂತ. ಬನ್ನಿ ನೋಡ್ಬೋದು. ಈಗ ಐತಲ್ಲ ನಾನು ನಮ್ಮ ಬೆಳಗಾವಿಯಲ್ಲಿ ಹೊಸದಾಗಿ Burger King ಕೆಫೆ ಓಪನ್ ಆಗೈತಿ. ಕ್ರೇಜಿಯೆಸ್ಟ್ ಕ್ವಶನ್ ಅಂತ ಕೇಳೋಣಂತ, ಯಾಕಂದ್ರೆ ಅವರಿಗೆ ಒಂಥರ ವಿಚಿತ್ರ ಅನಿಸ್ತೈತಿ ಇದೆಲ್ಲ ಕೇಳಿ. ಅಷ್ಟಾದರೂ ಐತಲ್ಲ ಇವತ್ತೈತಲ್ಲ ಮತ್ತೆ ಈಗ ಮ್ಯಾಕ್ಡೊನಾಲ್ಡ್ಸ್ ಕೇಳ್ಕೊಂಬಂದು ಈಗ ಟೈಮ್ ಬರ್ಗರ್ ಕಿಂಗಿಗೆ ಕೇಳೋದು. ಬರ್ರಿ ಹೋಗಿ ಬರ್ಗರ್ ಕಿಂಗಿಗೆ ಹೋಗಿ ಕೇಳೋಣಂತ ಅವ್ರ ಒಳಗೆ ನೋಡ್ಬೋದು. ಇಲ್ಲೆಲ್ಲ ಇಲ್ಲಿ ಹಿಂಗೆ ಆರ್ಡ್ರ್ ಎಲ್ಲ ಮಾಡೋದೈತಿ. ಮತ್ತು ಇಲ್ಲಿ ಬೇಕಾದ್ರೆ ನೀವು ಇಲ್ಲೇ ಈಗೆಲ್ಲ ಇವ್ರು ಆರ್ಡ್ರ್ ಮಾಡತ್ತಾರ, ನೋಡ್ಬೋದು ತಾವು. ಮತ್ತು ಎಲ್ಲ ಯಾವ ರೀತಿ ಕುಂತಿದ್ದೈತೆ ನೋಡ್ರಿ ಜನ, ಈ ರೀತಿ ಎಲ್ಲ ಕುಂತಿರ್ತಾರೆ ಇಲ್ಲಿ. ಆದರೆ ಐತಲ್ಲ ನಾವು ಇನ್ನು ಇದೆಲ್ಲ ತಿನ್ನಕ್ಕೆ ಬಂದಿಲ್ಲ, ಕ್ರಿಪ್ಸಿ ಚಿಕನ ಮತ್ತು ಬರ್ಗರ್ ತಿನ್ನಕ್ಕೆ ಬಂದಿಲ್ಲ. ನಾವು ಏನೋ ಒಂದು ಕ್ರೇಜಿಯಸ್ಟ್ ಟಾಪಿಕ್ ತೊಗೊಂಡ ಮತ್ತು ಇವ್ರಿಗೆ ಕೇಳಕ್ಕೆ ಬಂದೀವಿ. ಬರ್ರಿ ಕೇಳೋಣ ಅಂತ.
ಹಲೋ ಸರ್, ನಿಮ್ಮ ಹತ್ರ ಏನು ಸಿಗುತ್ತೆ?
ಬರ್ಗರ್ ಸಿಗತ್ತೆ, ಕಾಫಿ ಸಿಗತ್ತೆ,
ಅಯ್ಯಯ್ಯೋ, ಬುಡ್ಬುಡಿಕೆ ಅವ್ನು ಇಟ್ನಲ್ಲ ಪಾಪ.
ರೈಸು.
ಮತ್ತೇನು ಸಿಗುತ್ತೆ?
ಶೇಕ್ ಸಿಗತ್ತೆ, ಕಾಫಿ ಸಿಗತ್ತೆ.
ಕ್ರಿಪ್ಸಿ ಚಿಕನ್ ಎಷ್ಟಿದೆ ಪ್ರೈಸ್ ಅದು?
ಸಿಗತ್ತೆ. ಕ್ರಿಸ್ಪಿ ಚಿಕನ್ ಪ್ರೈಸ್ ಗೊತ್ತಿಲ್ಲ.
ಗೊತ್ತಿಲ್ಲ, ಗೊತ್ತಿಲ್ಲ. ನಿಮ್ಮ ಹತ್ರ ಈಗ ಮುದ್ದೆ ಏನು ಸಿಗುತ್ತೆ?
ಇಲ್ಲ.
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ.
ಮುದ್ದೆ ಏನು ಸಿಗಲ್ಲ?
ಇಲ್ಲ.
ನೀವು ತಿಂದಿರಿ ಮುದ್ದೆ ಹತ್ರ?
ತಿಂದಿದೆ.
ತಿಂದಿರಿ. ಮುದ್ದೆ ಎಲ್ಲಿ ಸಿಗುತ್ತೆ ಈಗ?
ಬಸವೇಶ್ವರ ಖಾನಾವಳಿಯಲ್ಲಿ ಸಿಗುತ್ತೆ.
ಬಸವೇಶ್ವರ ಖಾನಾವಳಿ ಸಿಗುತ್ತೆ. ಹೋಗಿ ಮುದ್ದೆ ಕೇಳೋಣಂತ ಬನ್ನಿ. Okay, thank you.
Thank.
Thanks.
So ಈಗ ಮತ್ತೆ ನಮ್ಮ ಟೈಮ್ ಬೇರೆ ರೆಸ್ಟೋರೆಂಟಿಗೆ ಹೋಗಿ ನಾವು ಮುದ್ದೆನ ಕೇಳಿ ಮುದ್ದೆನ ತಿನ್ನೋಣ ಬರ್ರಿ. ಇದು ಒಂಥರ ಕ್ರೇಜಿಯೆಸ್ಟ್ ಟಾಪಿಕ್ ಅನ್ಸತೈತೆ ನನಗೆ. ಇಂಥ ಹೋಟೆಲ್ದಾಗೆಲ್ಲ ಬಂದು ಕೇಳೋದು ಒಂಥರ ಹುಚ್ಚುತನ ಅನ್ಸತೈತಿ. ಸೊ ಬನ್ನಿ, ಈಗ ಮತ್ತೆ ನಾವು ಎಲ್ಲಿ ಈಗ ಇಷ್ಟೋ ಮಟ್ಟ Burger King ಕೇಳ್ದು, ಈಗ ಇದೆಲ್ಲ ನಾವು ಹೋಗಿ ಕರೀಮ್ಸ್ ಕಿಚನ್ ಕೇಳೋಣಂತ. ಕರೀಮ್ಸ್ ಕಿಚನ್ದವ್ರು ಏನಂತಾರೆ ಅಂತೇಳಿ ನೋಡೋಣಂತ ಬರ್ರಿ.
A few moments later.
ಮತ್ತು ಎಲ್ಲಿಂದ ಬಂದಿರಿ ನೀವು?
ಬೈಲಹೊಂಗಲ.
ಬೈಲಹೊಂಗಲ್ ಬಂದ್ರಿ. ಈಗ ನೀವು ಬರ್ಗರ್ ತಿಂದಿರಿ? ಬರ್ಗರ್ ತಿಂದಿರಿ?
ಬರ್ಗರ?
ಹಾಂ.
ಬರ್ಗರ್ ಅಲ್ಲ, ಬರಗ ತಿಂದವ.
ಬರ್ಗರ್ ಅಂದ್ರೆ ಬ್ರೆಡ್ ಒಳಗೆ ಇರ್ತೈತಲ್ಲ, ದೊಡ್ಡ ದೊಡ್ಡ ಕೆಫೆ ಒಳಗೆ ಇರ್ತಾವಲ್ಲ, ತಿಂದಿರಿ?
ಹಾಂ ಹಾಂ, ಇಲ್ಲ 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 ಇಲ್ಲ
ಹೋಗೋ ಮುಖ ತಿಕ್ಕ ಮುಚ್ಕೊಂಡು.
ತಿಂದಿಲ್ಲ.
ಇಲ್ಲ.
ಮತ್ತು ರಾಗಿ ಮುದ್ದೆ?
ತಿಂದವು.
ರಾಗಿ ಮುದ್ದೆ ತಿಂದಿರಿ? ಎತ್ರೊಳಗೆ ಶಕ್ತಿ ಇರ್ತೈತಿ?
ರಾಗಿ ಮುದ್ದೆ ಫುಲ್ ಶಕ್ತಿ.
ಮತ್ತು ಈ ಬರ್ಗರ ಇದೆಲ್ಲ ಗೊತ್ತೇ ಇಲ್ಲ.
ತಿಂದೇನೇ ಇಲ್ಲ, ನಮ್ಗೆ ಗೊತ್ತೇ ಇಲ್ಲ ಅದು. ಗೊತ್ತೇ ಇಲ್ಲ ಅದನ್ನೇನು.
ಅವ್ರಿಗೆ ತಿನ್ನೋರ್ ಬಗ್ಗೆ ಏನು ಹೇಳ್ತೀರಿ?
ಏ ಅಲ್ಲ ಅಲ್ಲ, ಗುರುತಿಲ್ಲದ ತಿಂತಾರ ಅಂದ್ರೆ ಮತ್ತೆ ಏನು ತಿನ್ನಬಾರ್ದು ಅದನ್ನ ಲೆಕ್ಕಲ್ಲೇ.
ಹಾಂ ರೀ, ಹೌದು.
ಗುರುತಿದ್ದದ್ದ ತಿನ್ಬೇಕ.
ಏನು ಹೊಟ್ಟಿಗೆ ಏನು ಶಕ್ತಿ ಕೊಡ್ತೈತಿ, ಮೈಗೆ ಏನು ಶಕ್ತಿ ಕೊಡ್ತೈತಿ ಅದು ತಿನ್ಬೇಕಂತೀರಿ?
ಹಾಂ ಹೌದು.
ಹಂಗಂತೀರಿ ಅದು.
ಜೋಳ, ಗೋಧಿ, ರಾಗಿ ಇಂಥವೆಲ್ಲ ತಿನ್ಬೇಕು.
ಹಾಂ ರೀ, ಇದೆಲ್ಲ ತಿನ್ಬೇಕು. ಈ ಬರ್ಗರ್ ಬೀರ್ ತಿಂದ್ರೆ ಬರೀ ಫ್ಯಾಟ್ ಬರ್ತೈತಿ, ಹೊಟ್ಟೆ ಬರ್ತೈತಿ, ಏನಿಲ್ಲ, ಆರೋಗ್ಯಕ್ಕೆ ಒಳ್ಳೇದಲ್ಲ.
ಹಾಂ, ಏನು ಅಲ್ಲ, ನಾವು ತಿಂದೇನೇ ಇಲ್ಲ, ಅದ್ರ ಬಗ್ಗೆ ನಮಗೆ ವಿಚಾರ ಗೊತ್ತಿಲ್ಲ.
ಹೌದು, ಅದಕ್ಕೆ ಹೌದು ರೀ,
ತಿಂದ್ರೆ ವಿಚಾರ ಗೊತ್ತಿರ್ತೈತೆ ಏನಾಗೈತೆ ಅನ್ನೋದು. ತಿಂದೇ ಇಲ್ಲ.
ಅದೇ ಕೇಳೋದಿತ್ತು ನಿಮಗೆ. ಓಕೆ, ನಮಸ್ಕಾರ ರೀ.
ಹಾಂ ಹಾಂ, ನಮಸ್ಕಾರ.
ಮಾಡೋ, ಫಾರ್ವರ್ಡ್ ಮಾಡೋ.
ಈಗ ತಾವೆಲ್ಲ ನೋಡ್ಬೋದು ನನ್ನ ಹಿಂದೆ. ಈಗ ನಾನು ಎಲ್ಲಿ ಬಂದೀನಿ ಅಂದ್ರೆ ಮತ್ತೊಂದು ಹೋಟೆಲ್ಗೆ ಹೋಗ್ತೀನಿ ಅಂತ ಹೇಳಿದ್ನಿ, ಕರೀಮ್ಸ್ ಕಿಚನ್ ಕಡೆ ಹೋಗಿ ಅಲ್ಲಿ ಕೇಳ್ತೀನಿ ಅಂತ ಹೇಳಿದ್ನಿ. ಆದರೆ ಈಗ ಐತಲ್ಲ, ಅದ್ರಿಗಿಂತ ಮುಂಚೆ ಇಲ್ಲೊಂದು ಪಾಪ್ಯುಲರ್ ಕೆಫೆ ಅಂದ್ರೆ KFC ಕಡೆ ಬಂದು ಅಲ್ಲೂ ಕೂಡ ನಾ ಕೇಳ್ಬೇಕಂತ ಮಾಡಿದ್ನಿ. ಈಗ KFC ಕಡೆ ಒಳಗೆ ಹೋಗೋನು ಮತ್ತು ಒಳಗೆ ಹೋಗಿ KFC ಒಳಗೆ ಕೇಳೋನು, ನಮಗೆ ಏನು ಬೇಕಾಗೈತೆ ಅದೇನು ಸಿಗ್ತೈತೆ ಏನಂತೇಳಿ.
ಇನ್ಮೇಲೆ ಇದೆಲ್ಲ ಬಿಟ್ಬಿಟ್ಟು ಬೇರೆ ಕೆಲಸ ಹುಡ್ಕೋ.
ಹೆಂಗೆ ಅನಿಸ್ತೈತಿ ಇವ್ರ ಕಡೆ ಹೋಗ್ತೀರಾ? ಅವನ ಬರ್ಗರ್ ನೋಡ್ತೈತಿ ಅವ್ರ ರಿಯಾಕ್ಷನ್.
ಇದು ಆಕ್ಚುಲಿ ಚೆನ್ನಾಗಿರೋದು.
ನಾವು ಬರ್ರಿ ಈಗ ಟೈಮ್ ಫಾರ್ KFCಗೆ ಹೋಗಿ ನಾವು ಕೇಳೋಣಂತ. KFC ಒಳಗೆ ಅವ್ನ ರಿಯಾಕ್ಷನ್ ನೋಡೋಂಬರ್ರಿ ಯಾವ ರೀತಿ ಇರ್ತೈತೆ ಅಂತೇಳಿ. ಸೊ ಕ್ರೇಜಿಯೆಸ್ಟ್ ರಿಯಾಕ್ಷನ್ ಇರ್ತೈತೆ ಒಂದು. ಈ ನನ್ನ ಮಗ ಎಲ್ಲಿಗೆ ಬಂದಪ್ಪ ಅಂತಾರವ್ರ, ನೋಡಂಬರ್ರಿ.
ಹಲೋ ಮೇಡಮ್, ಏನು ಸಿಗುತ್ತೆ ನಿಮ್ಮ ಕಡೆ?
क्या कर रहे हैं?
वीडियो कर रहे हैं।
अलाउड नहीं है सर।
वीडियो अलाउ नहीं है क्या?
नहीं नहीं।
वो मुद्दे चाहिए था मुझे, मिलता है इधर?
क्या?
मुद्दे।
मुद्दे मतलब?
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಹೇಳ್ರಿ ಅವ್ರು ಮುದ್ದೆ ಅಂದ್ರೆ ಏನಂತ? ರಾಗಿ ಮುದ್ದೆ.
नहीं, वो नहीं मिलता। हमारे यहाँ चिकन मिलता है only.
नहीं मिलता है।
Only chicken burgers, rice bowl है, रोल्स है।
इतना ही है क्या?
जी।
ओके, वीडियो अलाउ नहीं है ना?
वीडियो अलाउड नहीं है sir, strictly prohibited है।
Okay okay, thank you.
Welcome.
Guys ನೋಡ್ರಲ್ಲ, ಅವ್ರ ಕಡೆ ವಿಡಿಯೋ ಅಲಾವ್ ಇಲ್ಲ ಅಂತ. ಆದರೂ ಐತಲ್ಲ, ನಮಗೇನು ಕೇಳಬೇಕಿತ್ತಲ್ಲ ಅದು ನಾವು ಕೇಳ್ದು. ಈಗ ನಮ್ಮ ಮತ್ತೆ ಮುಂದಿನ ರೆಸ್ಟೋರೆಂಟಿಗೆ ಹೋಗೋಣ ಅಂತ ಬರ್ರಿ. ನೋಡ್ರಲ್ಲ, ಈ ರೀತಿ ಐತೆ ನೋಡ್ರಿ ಅವ್ರ ರಿಯಾಕ್ಷನ್. ಮುದ್ದೆ ಅಂದ್ರೆ ಆ ಅಮ್ಮಗೆ ಮುದ್ದೆ ಅಂದ್ರೆ ಗೊತ್ತಿಲ್ಲ, ಮತ್ತು ರಾಗಿ ಮುದ್ದೆ ಅಂತ ಹೇಳಿದ್ಮೇಲೆ ಗೊತ್ತಾಯ್ತು. ಸೊ ಬರ್ರಿ ನೆಕ್ಸ್ಟ್ ರೆಸ್ಟೋರೆಂಟಿಗೆ ಹೋಗಿ ನೋಡೋಣ ಅಂತ. ಐತಲ್ಲ, ನಾನು ಕರೀಮ್ಸ್ ಕಿಚನ್ ಕಡೆ ಬಂದೀನಿ. ಕರೀಮ್ಸ್ ಕಿಚನ್ ಕಡೆ ಐತಲ್ಲ, ಅಲ್ಲಿ ಬಿರಿಯಾನಿ ಎಲ್ಲ ಸಿಗ್ತೈತಿ, ಅದೆಲ್ಲ ಗೊತ್ತಿದ್ದಿದ್ದು ವಿಷಯ. ಆದರೆ ಐತಲ್ಲ, ಇವತ್ತು ಮುದ್ದೆ ಸಿಗ್ತೈತೆ ಇಲ್ಲ ಅಂತೇಳಿ ಕೇಳಿ ತಿಳ್ಕೊಳೋಣ ಅಂತ ಬನ್ನಿ. ಈಗ ಕರೀಮ್ಸ್ ಕಿಚನ್ ಕಡೆ ಬಂದೀನಿ, ಇಲ್ಲೇ ಐತಿ. ಹಲೋ ಬಾಸ್, ನಮಸ್ತೆ. ಮತ್ತೆ ಹೇಗದಿರಿ?
ನಿಮ್ಗೆ ಆರಾಮ್.
ಆರಾಮದಿರಿ? ಏನು ನಿಮ್ಮ ಕಡೆ ಏನೇನು ಸಿಗ್ತೈತ್ರಿ?
ಈ ಕಡೆ ಚಿಕನ್ ದಮ್ ಬಿರಿಯಾನಿ ಮತ್ತು ಪೇಶಾವರಿ ಕಬಾಬ್ಸ್, ಸ್ಟಾರ್ಟರ್ಸ್, ಚೈನೀಸ್ ಸ್ಟಾರ್ಟರ್ ಇದಾವೆ, ಕಾಂಟಿನೆಂಟಲ್ ಇದಾವೆ, ರೋಟಿ, ಗ್ರೇವಿ ಎಲ್ಲ ಸಿಗ್ತದೆ.
ಹಾಂ ರೀ. ನಿಮ್ಮ ಕಡೆ ರಾಗಿ ಮುದ್ದೆ ಸಿಗ್ತೈತ್ರಿ?
ರಾಗಿ ಒಂದು ಇಲ್ಲ ನಮ್ಮ
ರಾಗಿ ಮುದ್ದೆ ಯಾಕೆ ಇಟ್ಟಿಲ್ರಿ ನೀವು?
ಇಲ್ಲ ಇಲ್ಲ,
ರಾಗಿ ಮುದ್ದೆ ಯಾಕೆ ಇಟ್ಟಿಲ್ಲ?
ಬೇರೆ ಎಲ್ಲ ಇದಾವೆ.
ಎಲ್ಲ ಅದಾವ, ರಾಗಿ ಮುದ್ದೆ ಇಲ್ರಿ? ರಾಗಿ ಮುದ್ದೆ ಏನು ಮಾಡ್ತೀರಿ?
ಇಲ್ಲ ಇಲ್ಲ, ಮಾಡಂಗಿಲ್ಲ.
ಮಾಡಲ್ಲ ಅದು.
ಮಾಡಲ್ಲ.
ಅದೇ ಕೇಳೋದಿತ್ರಿ ಇವತ್ತು, ಅದೇ ಬ್ಲಾಗ್ ಮಾಡತ್ತೀವಿ ನಾವು, ರಾಗಿ ಮುದ್ದೆ ಎಲ್ರಿ ಸಿಗ್ತೈತೇನೆ ಅಂತೇಳಿ. ಓ ಫ್ರೆಂಡ್ಸ್ ನೋಡಿರಲ್ಲ, ಈಗ ನಮ್ಮ ಬೆಳಗಾವಿಯಲ್ಲಿ ರಾಗಿ ಮುದ್ದೆ ಸಿಗೋದು ಸ್ವಲ್ಪ ಕಷ್ಟ ಇದೆ, ಆದರೆ ಸಿಗಲ್ಲ ಅಂತೇನಿಲ್ಲ, ಸಿಗ್ತೈತಿ. ಅವರೆಲ್ಲ ಮೇಸ್ ಹೆಸರು ಹೇಳಿರಲ್ಲ, ಆ ಮೇಸ್ ಕಡೆನೂ ಹೋಗೋನು. ಮತ್ತು ಎಲ್ಲರ ಒಂದು ಕಡೆ ಐತಲ್ಲ, ನಾವು ಇವತ್ತು ರಾಗಿ ಮುದ್ದೆ ಟೇಸ್ಟ್ ಮಾಡೋಣ. ಮತ್ತು ಐತಲ್ಲ, ಟೇಸ್ಟ್ ಮಾಡಿ ಹೆಂಗೆ ಐತಿ ಏನೇನಿಲ್ಲ ಇವತ್ತು ನಿಮ್ಗೆ ರಾಗಿ ಮುದ್ದೆ ತೋರ್ಸೋಮದೀನಿ. ಯಾಕಂದ್ರೆ ನನಗೆ ರಾಗಿ ಮುದ್ದೆ ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ. ರಾಗಿ ಮುದ್ದೆ ತಿನ್ಬೇಕಂತೇಳಿ ಭಾಳ ದಿನದ ಮನಸ್ಸೊಳಗಿತ್ತು. ಆದರೆ ಐತಲ್ಲ, ವ್ಲಾಗ್ ಮಾಡ್ಕೊಂತ ರಾಗಿ ಮುದ್ದೆ ತಿಂತೀನಿ ಅಂತೇಳಿ ನಾನು ಅನ್ಕೊಂಡಿದ್ದಿಲ್ಲ. ಈಗ
Eternity later.
So friends ನೋಡ್ಬೋದು, ಈಗ ಐತಲ್ಲ ನಾವು ದೊಣ್ಣೆ ಬಿರಿಯಾನಿ ಕಡೆ ಬಂದೀವಿ. ದೊಣ್ಣೆ ಬಿರಿಯಾನಿದಾಗ ಹೋಗಿ ನೋಡೋಣ ಅಂತ, ಇಲ್ಲೂ ಅದಾರ ಒಂದು ಸ್ವಲ್ಪ ಕೇಳೋಣ ಅಂತ. ಹಾಯ್ ರೀ, ನಿಮ್ಗೆ ಏನು ಇಷ್ಟ? ಬರ್ಗರ್ ಇಷ್ಟನೋ ರಾಗಿ ಮುದ್ದೆ ಇಷ್ಟ ರೀ?
ನಾನ್ ರಾಗಿ ಮುದ್ದೆ ಎಂದೂ ತಿಂದಿಲ್ರಿ.
ತಿಂದಿಲ್ಲ. ಯಾಕೆ ತಿಂದಿಲ್ಲ ರೀ?
ಯಾಕಂದ್ರೆ ಮನೇಲಿ ಮಾಡೋದೇ ಇಲ್ಲ.
ಮನ್ಯಾಗ ಮಾಡಲ್ಲ ಅಂತೇಳಿ. ಬರ್ಗರ್ ರೀ? ರಾಗಿ ಮುದ್ದೆ ತಿನ್ಬೇಕಲ್ಲ ರೀ.
ಯಾವ ಇವು ಇವೆಲ್ಲ ಇಷ್ಟಿರ್ತಾವೆ, ಬಿಡೋದಿಲ್ಲ.
ಹೆಂಗೈತ್ರಿ, ಹೆಂಗೆ ಇರ್ತೈತಿ? ಮಸ್ತ್ ಇರ್ತೈತಿ. ಯಾವ ಅಂಗಡಿಯಾಗ, ಯಾವ ಹೋಟೆಲ್ದಾಗ ತಿಂದಿರಿ?
ಮನಿಯೊಳಗ್ ಮಾಡ್ತಿಂದೇವ್ರಿ, ಹೊರಗಡೆ ತಿಂದಿಲ್ಲ.
ಹೊರಗಡೆ ತಿಂದಿಲ್ಲ. ಇಲ್ಲಿ ಬೆಳಗಾವ್ದಾಗ ಎಲ್ಲಿ ಸಿಗ್ತೈತೆ ಗೊತ್ತೈತ್ರಿ ನಿಮಗೆ?
ಅದಕ್ಕೆ ಇಷ್ಟೆಲ್ಲ ಕೆಫೆ ಎಲ್ಲ ಹುಡ್ಕೊಂಡು ಕೇಳ್ಕೊಂಡು ಬಂದಿರಿ ನಾ ಈಗ ಇಲ್ಲಿ, ಅದಕ್ಕೆ ತಿನ್ನಾಕಂತೇಳಿ. ನೀವು ಸ್ವಲ್ಪ ರಾಗಿ ಮುದ್ದೆ ಎಲ್ಲ ತಿನ್ರಿ.
ಎಲ್ಲಿಂದ ಬಂದಿರಿ?
ನಾ ತಾಯಿ ಹೊಟ್ಟೆಯಿಂದ.
ನಾವು ಆಕಾಶದಿಂದ ಬಂದಿವಿ.
ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಈಗ ಐತಲ್ಲ, ನಾ ಅಷ್ಟೋ ಮಟ್ಟ ಎಲ್ಲ ಹುಡ್ಕೊಂಡ ಕೇಳ್ಕೊಂಡ ಬಂದೀನಿ. ಇಲ್ಲಿ ಐತಲ್ಲ, ಈಗ ನಾವು ದೊಣ್ಣೆ ಬಿರಿಯಾನಿ ಕಡೆ ಬಂದೀವಿ. ದೊಣ್ಣೆ ಬಿರಿಯಾನಿದಾಗ ಹೊರಗೆ ಬೋರ್ಡ್ ಕೂಡ ಹಾಕಿದ್ದೈತಿ, ನಮಗೆ ಮುದ್ದೆ ಸಿಗ್ತೈತೆ ಅಂತೇಳಿ. ಅಣ್ಣ, ನಿಮ್ಮ ಕಡೆ ಮುದ್ದೆ ಸಿಗ್ತೈತಿ? ಮುದ್ದೆ ಸಿಕ್ಕಿ ಮತ್ತೆ ಏನೇನು ಸಿಗ್ತೈತಿ ಬೇಟ?
ಮುದ್ದೆ, ನಾಟಿ ಕೋಳಿ ಸಾರು, ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ, ಕಬಾಬ್.
ನಾಟಿ ಕೋಳಿ ಸಾರು ಮತ್ತು ಮುದ್ದೆ.
ಕಬಾಬ್.
ಈಗ ನಮಗೆ ನಾಟಿ ಕೋಳಿ ಸಾರು ಮುದ್ದೆ ಬೇಕಣ್ಣ, ಅದು ಫಸ್ಟ್ ಬೇಕು, ಆಮೇಲೆ ಬಿರಿಯಾನಿ ಬೇಕು. ಸಿಗ್ತೈತಲ್ಲ?
ಹಾಂ.
ಯಾವಾಗಿಂದ ಚಾಲು ಮಾಡಿರಿ ಅಣ್ಣ ನೀವು ಇಲ್ಲಿ ಮುದ್ದೆ ಮಾಡೋದು?
12 ವರ್ಷ.
ಇಲ್ಲ, 12 ವರ್ಷದಿಂದ ಇಲ್ಲೇ ಇದ್ರಿ.
ಹಾಂ.
ಅಲ್ಲಿ ಕುಂಡ್ರಲೇನಾ?
ಇಲ್ಲ.
ಆ ಸೈಡ್ ಕುಂತ್ಕೊಳ್ಳಿ. ಗೈಸ್, ಈಗೆಲ್ಲ ಬರ್ರಿ. ಈಗ ರಾಗಿ ಮುದ್ದೆ ಇಲ್ಲಿ ನಮ್ಮ ಕಡೆಗೂ ಐತಲ್ಲ, ಸಿಕ್ಕೈತಿ. ಇಲ್ಲಿ ಇಷ್ಟ ನಾವು ಟೇಸ್ಟ್ ಮಾಡೋಣ ಅಂತ. ಮತ್ತು ನಿಮ್ಮ ಟೇಸ್ಟ್ ಎಲ್ಲ ಮಾಡಿ ನಿಮಗೆ ಹೆಂಗೈತಿ ಏನೇನಿಲ್ಲ ಅಂತೇಳಿ ಹೇಳ್ತೀನಿ. ಸೊ ಈಗ ಯಾವ ಟೇಬಲ್ ಚಾಯ್ಸ್ ಮಾಡಲಿ? ಇಷ್ಟೆಲ್ಲ ಟೇಬಲ್ ಅದ ನೋಡ್ರಿ ಇಲ್ಲಿ. ಏನಾದರೂ ಬರ್ಗರ್ ಮತ್ತು ಕ್ರಿಪ್ಸಿ ಚಿಕನ್ ಇವೆಲ್ಲ ತಿನ್ನೋರಿದ್ರೆ ಬರ್ರಿ, ಒಂದ್ಸಲ ನಾಟಿ ಕೋಳಿ ಮುದ್ದೆನ ಟೇಸ್ಟ್ ಮಾಡೋಗ್ರಿ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಈಗ ನಮ್ಮ ನಾಟಿ ಕೋಳಿ ಸಾರು ಮತ್ತು ರಾಗಿ ಮುದ್ದೆ ಎರಡು ಕೂಡ ಬಂದಿದೆ. ಈಗ ರಾಗಿ ಮುದ್ದೆನ ನಾವು ಸಾರದಲ್ಲಿ ಹಾಕಿ ರುಚಿ ನೋಡೋಣ. ತಾವು ಕೂಡ ನೋಡ್ಬೋದು. ಈ ರೀತಿ ಐತಲ್ಲ, ಇವತ್ತು ರಾಗಿ ಮುದ್ದೆ ತಿನ್ಬೇಕಂತೇಳಿ ಭಾಳ ಅಂದ್ರೆ ಭಾಳ ಆಸೆ ಆಗಿತ್ತು. ಅದ್ರ ಸಂಬಂಧ ರಾಗಿ ಮುದ್ದೆನ ಸ್ವಲ್ಪ ಎಲ್ಲ ಎಲ್ಲಿ ಸಿಗಲ್ಲಲ್ಲ ಅಲ್ಲಿ ಹೋಗಿ ಎಲ್ಲ ಕೇಳ್ಕೊಂಬಂದು ಆಮೇಲೆ ಇಲ್ಲ ಸಿಗೋ ಜಾಗಕ್ಕೆ ಬಂದು ತಿನ್ನೋದಿ ನೋಡ್ರಿ. ಈಗ ಐತಲ್ಲ ನಾಟಿ ಕೋಳಿ ಸಾರು ರಾಗಿ ಮುದ್ದೆ ಮೇಲೆ ಹಾಕೋನು ನೋಡ್ಬೋದು. ಈಗ ಈ ರೀತಿ ರಾಗಿ ಮುದ್ದೆನ ಸ್ವಲ್ಪ ಸ್ವಲ್ಪ ಸಾರನ್ನ ಹಾಕೋನು. ಮತ್ತು ಹಾಂ ರಾಗಿ ಮುದ್ದೆ ಎಷ್ಟು ದಿನ ಆದ್ಮೇಲೆ ತಿನ್ನತೀನಿ, ಭಾಳ ಅಂದ್ರೆ ಭಾಳ ದಿನ ಆದ್ಮೇಲೆ ರಾಗಿ ಮುದ್ದೆ ತಿನ್ನತೀನಿ. ಅಲ್ಟಿ ಭಾಳ ದಿನ ಆದ್ಮೇಲೆ ತಿನ್ನತಿಲ್ಲ. ಇದು ಖರೆ ಅಂದ್ರೆ ನುಂಗ್ತಾರ, ಆದ್ರೆ ನಾನೈತಲ್ಲ ಕಡ್ಯಾತೀನಿ ನೋಡ್ರಿ. ಲಿಂಬು ಹಾಕೊಂಡಿಲ್ಲ, ಲಿಂಬು ಒಂದು ಸ್ವಲ್ಪ ಅದ್ರ ಮೇಲೆ ಸಿಡಿಸ್ಬಿಡೋನು. ರಾಗಿ ಮುದ್ದೆನ ಒಂದೊಂದು ಒಂದೊಂದು ಆಗಿ ಒಂದೊಂದು ತುತ್ತನ ಬಾಯಲ್ಲಿ ಹಾಕೊಳತೀನಿ. ಸೂಪರ್ ಟೇಸ್ಟ್ ಬರತೈತಿ.
ರಾಗಿ ಮುದ್ದೆ ಕರೀದ.
ತಿಂದಿಲ್ಲ ಸದ್ಯದ್ರಾಗ ತಿಂದ ಮುಗಿಸ್ತೇನೆ. ಆಮೇಲೆ ಐತಲ್ಲ ಬಿರಿಯಾನಿ ಆರ್ಡ್ರ್ ಮಾಡಿದ್ದೈತಿ, ದೊಣ್ಣೆ ಬಿರಿಯಾನಿ, ಅದು ಕೂಡ ಬರ್ತೈತಿ. ಅದು ಕೂಡ ಐತಲ್ಲ ಹೆಂಗೈತೆ ಅಂತೇಳಿ ಹೇಳ್ತೀನಿ ನಿಮಗೆ.
ಪೀಸ್ ಇನ್ನೂ ಕುದಿಬೇಕಿತ್ತ, ಪೀಸ್ ಅಷ್ಟು ಕುದ್ದಿಲ್ಲ ಅನ್ಸತೈತಿ. ಇನ್ನು ಪೀಸ್ ಎಲ್ಲ ಕುದ್ದು ಇನ್ನೂ ಇದ್ರ ಭಾಳ ಅಂದ್ರೆ ಭಾಳ ರುಚಿ ಇರ್ತಿತ್ತ.
ಮಟನ್ ಬಿರಿಯಾನಿ.
ಈಗ ನಮ್ಮ ಮಟನ್ ಬಿರಿಯಾನಿ ಬಂತು, ಅದು ಇಂಥ ಪ್ಲೇಟ್ ಹೋಗಿ ತೊಗೊಂಬಂದ್ಬಿಡೋಣ. ಓಕೆ ಓಕೆ, ಎಲ್ಲ ಮಟನ್ ಬಿರಿಯಾನಿ ಬಂದೈತಿ.
ಒಂದು ನಿಮಿಷ ಹೊಳೆ ಬರ್ತೀನಿ.
ಮಟನ್ ಬಿರಿಯಾನಿ ಕೂಡ ಟೇಸ್ಟ್ ಮಾಡ್ತೀನಿ ನಾ ದೊಣ್ಣೆ ಬಿರಿಯಾನಿದಾಗ. ಅದು ಕೂಡ ಟೇಸ್ಟ್ ಮಾಡಿ ನಿಮಗೆ ಎಲ್ಲ ರಿವ್ಯೂ ಕೊಡ್ತೀನಿ. ಮಟನ್ ಬಿರಿಯಾನಿ ನೋಡಿ ಟೇಸ್ಟ್ ಮಾಡಿ ನಿಮಗೆ ಹೇಳ್ತೀನಿ. ಮತ್ತು ಓಕೆ ಐತಿ. ಆದ್ರೆ ಇಲ್ಲ ನಮ್ಮ ಮುಂದೆ ಹಾಕಂದ್ರೆ ಮತ್ತೆ ಇಲ್ಲಿ ನಮ್ಮ ಚೋಟ ಕುಂತಾನ, ಅವ್ನು ಕೇಳೋಣ ಹೆಂಗೈತಿ ಟೇಸ್ಟ್ ಅಂತೇಳಿ. ಏನಾಗ ಏನು ತೊಗೊಂಡ್ರಿ ನೀವು? ಮಟನ್ ಬಿರಿಯಾನಿ ಹೆಂಗೈತಕ್ಕ? ಚಲೋ ಐತಿ, ಟೇಸ್ಟ್ ಐತ್ಲಾ? ಚೋಟು ನಿನಗೆ ಹೆಂಗೆ ಅನ್ಸತ್ತಿದ್ದು?
ಚಲೋ ಐತಂತ ಹೇಳ,
ಹೆಂಗೆ ಅನ್ಸತ್ತಿದ್ದಿ?
ಚಲೋ ಐತಂತ ಹೇಳ.
ಚಲೋ ಐತಾ?
ಸೂಪರ.
ನಾನು ನಿದ್ದೆ ಬರತ್ತಿಂದ ನಿದ್ದೆ ಮಾಡ್ತೀನಿ ಅಂತ. ಹೆಂಗೈತಪ್ಪ?
ಮಸ್ತ್ ಐತಿ.
ಏನು ತೊಗೊಂಡ್ರಿ ನೀವು?
Chicken mutton biryani
mutton biryani ತೊಗೊಂಡ್ರಿ,
ಮಸ್ತ್ ಐತಿ.
ಮಸ್ತ್ ಐತಿ. ಹೆಂಗೈತಣ್ಣ?
ಸೂಪರ್ ಇದೆ,
ಏನಾದರೂ ಒಂದು ಎರಡು ಶಬ್ದದಾಗ ಹೇಳ, ಹೆಂಗೈತಿ?
ಸರಿ ಇದೆ.
ಎಲ್ಲ ಚಲೋ ಐತಿ. ಅದು ಎಲ್ಲ ಮಟನ್ ಬಿರಿಯಾನಿ ಐತಿ. ಇದು ಬಿರಿಯಾನಿ ಮತ್ತು ಇದ್ರೊಳಗೆ ಬಂದಿತ್ತು. ಮತ್ತು ಬಿರಿಯಾನಿ ಎಲ್ಲ ಊಟ ಮಾಡಿ ಮತ್ತು ಮುದ್ದೆ ಎಲ್ಲ ತಿಂದು ಈಗ ಫಸ್ಟ್ ಕ್ಲಾಸಾಗಿ ಕುಂತಿದ್ದೈತಿ. ಮತ್ತು ಅಂಥದ್ರೊಳಗೆ ಈಗ ಮುದ್ದೆ ಮಾತ್ರ ಓಕೆ ಇತ್ತು, ಓಕೆ ಓಕೆ ಇತ್ತು. ಮುದ್ದೆನೂ ಅಷ್ಟು ಟೇಸ್ಟು ಇದ್ದಿಲ್ಲ ಅಂತ ಹೇಳಲ್ಲ, ಟೇಸ್ಟು ಇತ್ತು. ಮತ್ತು ಅದ್ರಿಗಿಂತ ಟೇಸ್ಟ್ ನನಗೆ ಏನು ಅನ್ಸಿದ್ದಂದ್ರೆ ಬಿರಿಯಾನಿ ಅನ್ಸಿದ್ದ. ಬಿರಿಯಾನಿ ಮಾತ್ರ ಅಲ್ಟಿ ಇತ್ತು, ಸೂಪರ್ ಇತ್ತು, ಮಸ್ತ್ ಇತ್ತು. ಅದು ಕೂಡ ಭಾಳ ಅಂದ್ರೆ ಭಾಳ ರುಚಿಕರವಾಗಿತ್ತು, ಟೇಸ್ಟ್ ಇತ್ತು. ಓಕೆ, ಸೋಫಾ ಮತ್ತು ಬಿಲ್ ಬಂದೈತೆ ನೋಡ್ರಿ. ಈಗ ಬಿಲ್ ಟೋಟಲ್ ನಮ್ಮ ಬಿಲ್ 480 ರೂಪಾಯಿ ಆಗೈತೆ ನೋಡ್ರಿ. ಈಗ ಬರ್ಗರ್ ತಿನ್ನೋರಿಗೆ ಮತ್ತು ಮುದ್ದೆ ತಿನ್ನೋರಿಗೆ ಒಂದು ಲಾಭ ನಷ್ಟಗಳನ್ನು ಸ್ವಲ್ಪ ನೋಡೋಣ. ಅದು ಕೂಡ ಹೇಳ್ತೀನಿ ನೋಡ್ರಿ ನಿಮ್ಗೆ. ಜೀರ್ಣಕ್ರಿಯೆ ಸಮಸ್ಯೆ ಆಗುತ್ತದೆ ನೋಡ್ರಿ ಬರ್ಗರ್ ಎಲ್ಲ ತಿಂದ್ರೆ. ಮತ್ತು ಹೃದಯ ಸಂಬಂಧಿತ ಸಮಸ್ಯೆಗಳು ಬರುತ್ತವೆ. ಮತ್ತು ರಕ್ತದೊತ್ತಡ ಹೆಚ್ಚಾಗುತ್ತದೆ, ಚರ್ಮ ಸಮಸ್ಯೆ. ಮುದ್ದೆ ತಿಂದರೆ ಆಗುವ ಲಾಭಗಳು ನೋಡೋಣ ನೋಡ್ರಿ. ಎಲುಬು ಗಟ್ಟಿ ಆಗುತ್ತದೆ, ತೂಕ ನಿಯಂತ್ರಣ ಸಹಾಯ ಆಗುತ್ತದೆ, ಮತ್ತು ಜೀರ್ಣಕ್ರಿಯೆ ಉತ್ತಮ, ಮತ್ತು ಹೃದಯ ಆರೋಗ್ಯಕ್ಕೆ ಒಳ್ಳೆಯದು. ಹೃದಯ ಆರೋಗ್ಯಕ್ಕೆ ಒಳ್ಳೆಯದು ಮುದ್ದೆ ಎಲ್ಲ ತಿಂದ್ರೆ. ತಿನ್ನುವಾಗ ಗಮನಿಸಬೇಕು, ರಾತ್ರಿ ಹೆಚ್ಚು ತಿನ್ನಬಾರ್ದು ಅಷ್ಟೇ ಮುದ್ದೆ, ಅದು ಬಿಟ್ಟರೆ ಎಲ್ಲ ಒಳ್ಳೇದೈತಿ. ಮುದ್ದೆ ಎಲ್ಲ ತಿನ್ನಿರಿ ಮತ್ತು ಆರೋಗ್ಯವಾಗಿರ್ರಿ. ಮತ್ತು ಪಿಜ್ಜಾ ಬರ್ಗರ ತಿನ್ನಿರಿ, ತಿಂಗ್ಳಕ್ಕೆ ಒಂದು ಸಲ ಇಲ್ಲ ಎರಡು ಸಲ ಅಷ್ಟು ತಿನ್ನಿರಿ, ಭಾಳ ತಿನ್ನಕ್ಕೆ ಹೋಗ್ಬೇಡ್ರಿ. ಸೊ ಇದು ಇವತ್ತಿನ ಬ್ಲಾಗ್ ಆಗಿತ್ತು. ಮತ್ತು ಈ ಬ್ಲಾಗ್ ಇಲ್ಲಿವರೆಗೆ ನೋಡಿರಲ್ಲ, ತುಂಬ ಅಂದ್ರೆ ತುಂಬ ಧನ್ಯವಾದಗಳು. ಮತ್ತು ಮುಂದಿನ ಬ್ಲಾಗ್ದಲ್ಲಿ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಯಾರ್ಯಾರು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಬೆಲ್ ಬಟನ್ ಒತ್ಕೊಂಡು ಇಟ್ಕೊಂಡಿರ್ರಿ.